ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಕಾಯ್ದಿರಿಸ್ತಕ್ಕಂಥ ಅನುದಾನವನ್ನು ಸದ್ಬಳಕೆ ಮಾಡಿ ವಿಶೇಷ ಚೇತನರಿಗೆ ಅನುಕೂಲ ಕೊಡ್ತಕ್ಕಂಥ ರಾಜಕಾರಣಿಗಳಲ್ಲಿ ಕೆಲವೊಬ್ಬರು, ಆ ರಾಜಕಾರಣಿಗಳಲ್ಲಿ ಕೆಲವೊಬ್ಬರಲ್ಲಿ ಕೆಲವೊಬ್ಬರು ವಿಶೇಷ ಚೇತನರ ಮೇಲೆ ಕಾಳಜಿ ಉಳ್ತಕ್ಕಂಥ ಮಾನ್ಯ ಶಾಸಕರು, ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಬಸವರಾಜ್ ಮತ್ತಿಮೂಡ್ ಸಾಹೇಬರು ವಿಶೇಷ ಚೇತನರಿಗೆ ತಮ್ಮ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ ವಿತರಣೆ ಮಾಡಿರುವಂಥ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಅಂಗವಿಕಲ ಫಲಾನುಭವಿಗಳಿಗೆ 2024-25ನೇ ಸಾಲಿನ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಇರತಕ್ಕಂಥ ಅನುದಾನದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಿದರು. ಈ ಒಂದು ತ್ರಿಚಕ್ರ ವಾಹನದ ವಿತರಣೆ ಸಂದರ್ಭದಲ್ಲಿ ಗಂಗಪ್ಪಗೌಡ ಬೋಧನ್, ವಿನೋದ್ ಪಾಟೀಲ್, ಸಂಗಮೇಶ್ ವಾಲಿ, ಸತೀಶ್ ಸೊರಡೆ, ಶಿವು ಗುತ್ತೇದಾರ್, ಶಿವಕುಮಾರ್ ಪಾಟೀಲ್ ಜಂಬಗ, ಸುಶೀಲಾಬಾಯಿ ರಾಠೋಡ್, ರಾಜು ಚವ್ಹಾಣ್, ವೀರೇಶ್ ಪಂಗರ್ಗಿ, ಪ್ರಭು ಕಾಳನೂರ್, ಚನ್ವೀರ್ ಕುರಿಕೋಟ, ಅರುಣ್ ಆಡೆ, ರಮೇಶ್ ಸೌಕಾರ್, ವಾಲ್ಮೀಕಿ ರಾಠೋಡ್, ಆನಂದ್ ಕಣಸೂರ್, ಬನ್ಸಿ ರಾಠೋಡ್, ಅನೂಪ್ ಪಾಟೀಲ್, ದಶರಥ್ ಜಮಾದಾರ್, ಸಂತೋಷ್ ಚವ್ಹಾಣ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಫಲಾನುಭವಿಗಳು ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿ ಪಡೆದು ತಮ್ಮ ಸಾರಿಗೆ ನಿಯಮಗಳನ್ನು ಪಾಲಿಸುವುದರ ಮೂಲಕ ತಮ್ಮ ರಕ್ಷಣೆ ಮಾಡಿಕೊಳ್ಬೇಕು ಮತ್ತು ಸಾರಿಗೆ ನಿಯಮಗಳ ಪ್ರಕಾರ ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿಗಳನ್ನು ಚಲಾಯಿಸುವಂತೆ ಫಲಾನುಭವಿಗಳಿಗೆ ಮಾನ್ಯ ಶಾಸಕರು ಕಿವಿಮಾತನ್ನು ಹೇಳಿದರು. ಈ ಒಂದು ಫಲಾನುಭವಿಗಳು ಮುಂದಿನ ದಿನ ತ್ರಿಚಕ್ರ ವಾಹನ ಪಡೆದಂಥ ಫಲಾನುಭವಿಗಳು ಮುಂದಿನ ದಿನ ಸ್ವಯಂ ಉದ್ಯೋಗ ಮಾಡಿ ಆರ್ಥಿಕ ಸುಭದ್ರತೆ ಕಾಣಲಿ ಅಂತಕ್ಕಂಥ ಹಾರೈಕೆಯನ್ನು ಮಾನ್ಯ ಶಾಸಕರು ಬಸವರಾಜ್ ಮತ್ತಿಮೂಡ್ ಸಾಹೇಬರು ವಿಶೇಷ ಚೇತನ ಫಲಾನುಭವಿಗಳಿಗೆ ಮತ್ತು ಅವರು ಈ ಒಂದು ಸಂದರ್ಭದಲ್ಲಿ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಪ್ರತಿ ವರ್ಷ ಅವರು ತ್ರಿಚಕ್ರ ಪೆಟ್ರೋಲ್ ಗಾಡಿಗಳನ್ನು ವಿತರಣೆ ಮಾಡೋದ್ರ ಮೂಲಕ ಮತ್ತು ಅನುದಾನದಲ್ಲಿ ಅವಕಾಶ ಮಾಡಿಕೊಂಡು ವಿಶೇಷ ಚೇತನರಿಗೆ ಅನೇಕ ಸಹಾಯ ಸಹಕಾರ ಮಾಡ್ತಕ್ಕಂಥ ಕಾರ್ಯ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಆದಂಥ ಬಸವರಾಜ್ ಮತ್ತಿಮೂಡ್ ಸಾಹೇಬರು ವಿಶೇಷ ಚೇತನರ ಮೇಲೆ ಅಪಾರ ಪ್ರೀತಿ, ವಿಶ್ವಾಸ ಮತ್ತು ಅವರನ್ನು ಕಂಡ್ರೆ ಸಹಾಯ ಸಹಕಾರ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ಮಾನ್ಯ ಶಾಸಕರು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಪೆಟ್ರೋಲ್ ಗಾಡಿ ವಿತರಿಸುವ ಮೂಲಕ ವಿಶೇಷ ಚೇತನರಿಗೆ ಜೊತೆಗೆ ನಾವು ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ವಿಶೇಷ ಚೇತನರಲ್ಲಿ ಆತ್ಮಸ್ಥೈರ್ಯ ತುಂಬಿದರು. ಜೊತೆಗೆ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಶಾಸಕರು ವಿಶೇಷ ಚೇತನರಿಗೆ ಕಾಯ್ದಿರಿಸಿದಂಥ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಇರ್ತಕ್ಕಂಥ ಮೀಸಲಾತಿ ಅನುದಾನವನ್ನು ಸದ್ಬಳಕೆ ಮಾಡಿ ವಿಶೇಷ ಚೇತನರಿಗೆ ಸಹಾಯ ಮಾಡಿದರೆ ರಾಜ್ಯದ ವಿಶೇಷ ಚೇತನರಿಗೆ ಆರ್ಥಿಕ ಪುನರುಜ್ಜೀವನ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ಒಂದು ಸಹಾಯ ಮಾಡಿದಂಥ ಮಾನ್ಯ ಶಾಸಕರು ಇನ್ನಿತರ ಶಾಸಕರಿಗೆ ಮಾದರಿಯಾಗಲಿ ಮತ್ತು ಇನ್ನಿತರ ಶಾಸಕರು ಸಹಿತ ವಿಶೇಷ ಚೇತನರಿಗೆ ಸಹಾಯ ಸಹಕಾರ ನೀಡಲಿ ಅಂತಕ್ಕಂಥ ವಿಚಾರ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಇದೆ. ಮತ್ತು ಜೊತೆಗೆ ಈ ಒಂದು ಪೆಟ್ರೋಲ್ ಗಾಡಿ ವಿತರಣೆ ಮಾಡಿದಂಥ ಮಾನ್ಯ ಶಾಸಕರಾದಂಥ ಬಸವರಾಜ್ ಮತ್ತಿಮೂಡ್ ಸಾಹೇಬರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಋಣಿಯಾಗಿರ್ತದೆ. ಮತ್ತು ಈ ವರದಿಯನ್ನು ಭಗವಂತ್ SN Deval Ganagapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.